ಇಂಗ್ಲಿಷಲ್ಲಿ ಕೋಲ್ಡ್ ವಿದಿನ್ ಅಂತಕ್ಕಂಥ ಒಂದು ಪದ್ಯ ಇದೆ. ಆ ಪದ್ಯದ ಸಾರಾಂಶವನ್ನ ನಿಮ್ಮ ಮುಂದೆ ಇಡ್ತೇನೆ. ಆದರೆ ಸಾರಾಂಶವನ್ನ ಕೇಳೋವಾಗ ಒಂದು ವಿಚಾರ ನೀವು ಮಾಡಬೇಕು. ಮನುಷ್ಯ ಜನಾಂಗದ ಮುಂದುವರಿಕೆಗೆ ಅವನ ಯಾವ ಗುಣ, ಮನುಷ್ಯನ ಯಾವ ಗುಣ ಮುಖ್ಯವಾಗಿ ಬೇಕು, ಯಾವ ಗುಣ ಮನುಷ್ಯ ಜನಾಂಗವನ್ನ ಹಾಳು ಮಾಡುತ್ತೆ, ಉದ್ಧಾರ ಮಾಡೋ ಗುಣ ಯಾವುದು, ಹಾಳು ಮಾಡೋ ಗುಣ ಯಾವುದು, ಈ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಲಿಕ್ಕೆ ಪ್ರಯತ್ನ ಪಡಿ. ಒಂದು ಹಿಮಪರ್ವತ ಗುಹೆ, ಆರು ಜನ ಸಿಗಾಕೊಂಡ್ಬಿಟ್ಟಿದ್ದಾರೆ. ವಿಪರೀತ ಮಂಜು ಸುರಿತಾ ಇದೆ, ಹೊರಗಡೆ ಹೋಗೋದಕ್ಕಾಗ್ತಾ ಇಲ್ಲ, ಸಹಾಯ ಬರ್ತಾ ಇಲ್ಲ, ಅನಿವಾರ್ಯವಾಗಿ ರಾತ್ರಿಯನ್ನ ಕಳಿಬೇಕಾಗಿದೆ. ಅಲ್ಲೊಂದು ಅಗ್ಗಿಷ್ಟಿಕೆ ಇದೆ, ಉರಿತಾ ಇದೆ. ಎಲ್ಲರೂ ಅದರ ಸುತ್ತಲೂ ಆರು ಜನ ಕೂತ್ಕೊಂಡು ತಮ್ಮ ಚಳಿಯನ್ನ ಹೊಡೆದೋಡಿಸೋಕೆ ಪ್ರಯತ್ನ ಪಡ್ತಿದ್ದಾರೆ. ಆರೂ ಜನರ ಹತ್ರ ಒಂದೊಂದು ಮರದ ತುಂಡಿದೆ. ಒಂದೊಂದು ಮರದ ತುಂಡು ಆರೂ ಜನರ ಹತ್ರ ಒಂದೊಂದಿದೆ. ಉರಿತಾ ಇತ್ತಲ್ಲ ಅಗ್ಗಿಷ್ಟಿಕೆ, ಸ್ವಲ್ಪ ಹೊತ್ತಾದ ಮೇಲೆ ಅದು ಕ್ರಮೇಣ ನಂದೋಕೆ ಶುರುವಾಗುತ್ತೆ. ಯಾಕಂದ್ರೆ ಸೌದೆ ಇಲ್ಲ ಹಾಕೋದಕ್ಕೆ. ಸೌದೆ ಹಾಕಿದ್ರೆ ಉರಿ ಮುಂದುವರಿಯುತ್ತೆ. ಸೌದೆಯೇ ಇಲ್ಲದೆ ಇರೋ ಕಾರಣ ಅದು ಕ್ರಮೇಣ ಕಡಿಮೆಯಾಗ್ತಾ ಬರುತ್ತೆ. ಈ ಆರೂ ಜನರ ಹತ್ರ ಒಂದೊಂದು ತುಂಡಿತ್ತಲ್ಲ, ಅವರು ಹಾಕಬಹುದಾಗಿತ್ತು. ಮೊದಲನೇ ವ್ಯಕ್ತಿ ಓರ್ವ ಹೆಂಗಸು, ಆಕೆಯ ಬಳಿ ಒಂದು ತುಂಡಿದೆ. ಆಕೆ ಯೋಚನೆ ಮಾಡ್ತಾಳೆ, ಅರೆ ನನ್ನ ಹತ್ರ ಇರೋ ಈ ತುಂಡನ್ನ ನಾನು ಬೆಂಕಿಗೆ ಹಾಕಿದ್ರೆ ಅದರಿಂದ ಬರೋ ಶಾಖ ಏನಿದೆ, ಅಲ್ಲಿದ್ದಂತ ಒಬ್ಬ ನಿಗ್ರೋ ಇದ್ದಾನಲ್ಲ, ಆ ನಿಗ್ರೋ ಅವನಿಗೂ ಸಿಕ್ಬಿಡುತ್ತೆ ಶಾಖ. ಅವನಿಗೆ ಯಾಕೆ ಕೊಡ್ಬೇಕು ನಾನು, ಬೇಡ ಬೇಡ ನಾನು ಕೊಡಲ್ಲ ಅವನಿಗೆ. ಬಚ್ಚಿಟ್ಕೋತಾಳೆ ತನ್ನ ಮರದ ತುಂಡನ್ನ. ಅದಾದ ಮೇಲೆ ಒಬ್ಬ ಪಾದ್ರಿ ಅಲ್ಲಿರ್ತಾನೆ, ಅವನ ಹತ್ರನೂ ತುಂಡಿರುತ್ತೆ. ಅವನು ಯೋಚನೆ ಮಾಡ್ತಾನೆ, ಅರೆ ನಾನು ಯಾಕೆ ಈ ಮರದ ತುಂಡನ್ನ ಹಾಕಬೇಕಲ್ಲಿ, ನನ್ನ ಮಠಕ್ಕೆ ಸೇರದೆ ಇರ್ತಕ್ಕಂಥ ಜನ ಇಲ್ಲಿ ಸಾಕಷ್ಟಿದ್ದಾರೆ, ಅವ್ರಿಗೆಲ್ಲ ನಾನು ಶಾಖ ಕೊಡ್ಬೇಕಾ, ಅವ್ರನ್ನೆಲ್ಲ ಉಳಿಸ್ಬೇಕಾ, ಹೆಂಗಾರೋ ಹಾಳಾಗೋಗ್ಲಿ, ನಾನು ಹಾಕಲ್ಲ ಮರದ ತುಂಡನ್ನ, ತೆಗೆದು ಪಕ್ಕಕ್ಕೆ ಇಟ್ಕೋತಾನೆ. ಮೂರನೇನು ಒಬ್ಬ ಬಡವ ಇರ್ತಾನೆ, ನೋಡ್ತಾನೆ, ಇವರೆಲ್ಲ ಶ್ರೀಮಂತರು, ನಮ್ಮನ್ನೆಲ್ಲ ಶೋಷಣೆ ಮಾಡಿ ಇವರು ಹಣವನ್ನ ಸಂಪಾದನೆ ಮಾಡಿ ಶ್ರೀಮಂತರಾಗಿದ್ದಾರೆ. ಈಗ ನನ್ನ ಹತ್ರ ಇರ್ತಕ್ಕಂಥ ಈ ಮರದ ತುಂಡನ್ನ ಬೆಂಕಿಗೆ ಹಾಕಿ ಇವರಿಗೆಲ್ಲ ಶಾಖ ಕೊಡ್ಲಾ, ಇವರನ್ನೆಲ್ಲ ಬದುಕಿಸ್ಲಾ, ಸಾಯ್ಲಿ ಬಿಡು. ಆ ಮರದ ತುಂಡನ್ನ ಎತ್ತಿಟ್ಕೋತಾನೆ, ಅವನು ಬೆಂಕಿಗೆ ಹಾಕಲ್ಲ.
ಅದಾದ ಮೇಲೆ ನಾಲ್ಕನೆಯವನು ಒಬ್ಬ ಶ್ರೀಮಂತ ಬರ್ತಾನೆ. ಅವನಿಗೆ ತುಂಬಾ ಹಣ ಇದೆ, ಆದ್ರೆ ಯೋಚನೆ, ನನಗೆ ಕಷ್ಟ ಆಗಿದೆ, ಒಂದು ಹೆಲಿಕಾಪ್ಟರ್ ಕಳಿಸಿ ಅಂತ ತಿಳಿಸೋದು ಹೇಗೆ? ಆಗ್ತಾ ಇಲ್ವಲ್ಲ, ಛೇ ಇಷ್ಟೊಂದು ಹಣ ಇದ್ರು ಏನು ಪ್ರಯೋಜನಕ್ಕೆ ಬರಲಿಲ್ಲ, ಇಲ್ಲೋ ಎಲ್ಲ ದರಿದ್ರ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ, ನಾನು ಯಾಕೆ ಹಾಕ್ಬೇಕು ಇದನ್ನ ಮರದ ತುಂಡನ್ನ, ಅವರೆಲ್ಲ ಬದುಕ್ಬೇಕಾ, ಹೇ ಬೇಡ ಬಿಡು, ಹೊರಗೆ ಸಾಯ್ಲಿ, ತೆಗೆದು ಪಕ್ಕಕ್ಕೆ ಇಟ್ಕೋತಾನೆ. ಕೊನೆಯವನು ಒಬ್ಬ, ಆರನೆಯವನು, ಐದನೆಯವನೊಬ್ಬ ನೀಗ್ರೋ ಮನುಷ್ಯ ಇರ್ತಾನೆ. ಆ ನೀಗ್ರೋ ಮನುಷ್ಯ ಯೋಚನೆ ಮಾಡ್ತಾನೆ, ಶತಶತಮಾನಗಳಿಂದ ಬಹುಶಃ ಇಡೀ ಮಾನವ ಜನಾಂಗದಲ್ಲಿ ಕಪ್ಪು ಜನರನ್ನ ತುಳಿತಾ ಬಂದಿದ್ದಾರೆ ಈ ಬಿಳಿ ಜನ. ಇಂತಹ ಬಿಳಿ ಜನರನ್ನ ಇವತ್ತು ಬದುಕೋಕೆ ನಾನು ಅವಕಾಶ ಮಾಡಿಕೊಡ್ಬೇಕಾ? ಯಾಕೆ ಹಾಕಬೇಕು ಈ ಮರದ ತುಂಡನ್ನ? ನಾನು ಹಾಕಲ್ಲ, ಪಕ್ಕಕ್ಕೆ ಇಟ್ಕೋತಾನೆ. ಕೊನೆಯಲ್ಲಿ ಒಬ್ಬ ಶ್ರೀ ಸಾಮಾನ್ಯ ಇರ್ತಾನೆ, ಅವನು ಯೋಚನೆ ಮಾಡ್ತಾನೆ, ಅರೆ ನಾನ್ ಹಾಕಿ ಇವ್ರನ್ನೆಲ್ಲ ಯಾಕೆ ಬದುಕಿಸ್ಬೇಕು, ನೋಡೋಣ ಏನಾಗುತ್ತೋ ಆಗ್ಲಿ ಬಿಡು ಅಂತ ಹೇಳಿ ಅವನು ಮರದ ತುಂಡನ್ನ ಇಟ್ಕೋತಾನೆ. ಯಾರೂ ಹಾಕಲ್ಲ. ಅಗ್ಗಿಷ್ಟಿಕೆ ಕ್ರಮೇಣ ಕಡಿಮೆಯಾಗುತ್ತೆ, ಜ್ವಾಲೆ ನಿಂತು ಹೋಗುತ್ತೆ. ಅಲ್ಲಿದ್ದಂಥ ಕೆಂಡಗಳು ಏನಿದ್ವು ಅವು ಕ್ರಮೇಣ ತಣ್ಣಗಾಗಿ ಬೂದಿಯಾಗ್ತಾ ಹೋಗುತ್ತೆ. ಬೆಳಗಾಯ್ತು, ಹಿಮಪಾತ ನಿಂತಿದೆ. ಆದರೆ ಒಳಗಡೆ ಇದ್ದಂಥ ಆರೂ ಜನ ಚಳಿಗೆ ಹಿಮಗಟ್ಟಿ ಸತ್ತು ಹೋಗಿದ್ದಾರೆ. ಮನುಷ್ಯ ಜನಾಂಗವನ್ನ ಮುಂದುವರಿಸುವಂತ ಗುಣ ಯಾವುದು? ಮನುಷ್ಯ ಜನಾಂಗವನ್ನ ಹಾಳು ಮಾಡುವಂತ ಗುಣ ಯಾವುದು? ಉತ್ತರ ಸರಳ. ಮನುಷ್ಯ ಜನಾಂಗವನ್ನ ಉದ್ಧಾರ ಮಾಡುವಂತ ಗುಣ ಅಂದ್ರೆ ಪ್ರೀತಿ, ನಾಶ ಮಾಡುವ ಗುಣ ಅಂದ್ರೆ ಸ್ವಾರ್ಥ. ಹೌದಾ? ವಿಚಾರ ಮಾಡೋಣ.